ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆಯ ವಾಕ್ಯವನ್ನು ಓದಿಕೊಳ್ಳೋಣ. 1 ಪೇತ್ರನ ಪುಸ್ತಕ 2ನೇ ಅಧ್ಯಾಯ 24ನೇ ವಾಕ್ಯ, Book of 1 Peter chapter 2 verse 24. ನಾವು ಪಾಪದ ಪಾಲಿಗೆ ಸತ್ತು ನೀತಿವಂತರಾಗಿ ಜೀವಿಸುವಂತೆ ಆತನು ನಮ್ಮ ಪಾಪಗಳನ್ನು ತಾನೇ ತನ್ನ ದೇಹದಲ್ಲಿ ಹೊತ್ತುಕೊಂಡು ಮರಣದ ಕಂಬವನ್ನು ಏರಿದನು. ಆತನ ಬಾಸುಂಡೆಗಳಿಂದ ನಿಮಗೆ ಗುಣವಾಯಿತು. ಹಾಲೆಲೂಯ. ನೋಡಿ, ಇಲ್ಲಿ ನಾವು ಪಾಪದ ಪಾಲಿಗೆ ಸಾಯಬೇಕೆಂಬುದಾಗಿ, ಪಾಪದ ಪಾಲಿಗೆ ಸತ್ತು ನೀತಿವಂತರಾಗಿ ಜೀವಿಸುವುದಕ್ಕೆ. ಹಾಲೆಲೂಯ. ನಮ್ಮಲ್ಲಿರುವ ಪಾಪಗಳು, ಪಾಪದ ಸ್ವಭಾವಗಳು ಸತ್ತು ನೀತಿವಂತರಾಗಿ ನಾವು ಬದುಕಬೇಕೆಂಬುದಾಗಿ ಆತನು ನಮ್ಮ ಪಾಪಗಳನ್ನು ತಾನೇ ತಾನೇ, ಹಿ ಹಿಮ್ಸೆಲ್ಫ್, ತಾನೇ ತನ್ನ ದೇಹದಲ್ಲಿ ಹೊತ್ತುಕೊಂಡು ಮರಣದ ಕಂಬವನ್ನು ಏರಿದನು. ತನ್ನ ದೇಹದಲ್ಲಿ ನಮ್ಮ ಪಾಪಗಳನ್ನು ಹೊತ್ತುಕೊಂಡು ಮರಣದ ಕಂಬವನ್ನು ಏರಿದನು. ಹಾಲೆಲೂಯ. ಇವತ್ತು ನಾವು ನೋಡುವ ಕಾರ್ಯ ಏನೆಂದರೆ, ಯೇಸುವಿನ ದೇಹ, the body of Jesus, ಆತನ ದೇಹ ದೇವರ ಚಿತ್ತವನ್ನು ಮಾಡುವುದಕ್ಕೆ ಒಪ್ಪಿಸಿಕೊಡಲ್ಪಟ್ಟಿತ್ತು. ಯೇಸು ತನ್ನ ದೇಹವನ್ನು ಹರಿಯುವುದಕ್ಕಾಗಿ, ದೇಹ ಎಂಬ ಆ ಒಂದು ಕರ್ಟನ್. ಇನ್ನು ನೋಡಿರಿ, ಇಬ್ರಿಯರಿಗೆ ಬರೆದ ಪತ್ರಿಕೆ ನಾವು ನೋಡುವಾಗ 10ನೇ ಅಧ್ಯಾಯದಲ್ಲಿ ನಾವು ನೋಡುವಾಗ, ಅಲ್ಲಿ ಬೈಬಲ್ 19-20 ವಾಕ್ಯಗಳಲ್ಲಿ ನೋಡುವಾಗ ಬೈಬಲ್ ಹೇಳುತ್ತದೆ, ಇಬ್ರಿಯರಿಗೆ ಬರೆದ ಪತ್ರಿಕೆ 10ನೇ ಅಧ್ಯಾಯ 19-20 ವಾಕ್ಯಗಳಲ್ಲಿ ನಾವು ಓದಿ ನೋಡುವಾಗ ಅಲ್ಲಿ ಬೈಬಲ್ ಹೇಳುತ್ತಾ ಇದೆ, ದೇವರು ಅಂದರೆ ತಾನು ತನ್ನ ಶರೀರ ಎಂಬ ತೆರೆಯ ಮುಖಾಂತರ ದೇವರ ಸಮಕ್ಷಮದಲ್ಲಿ ಪ್ರವೇಶಿಸುವುದಕ್ಕೆ ನಮಗೆ ಧೈರ್ಯ ಉಂಟಾಯಿತು. ಹಾಲೆಲೂಯ. ದೇವರು ತನ್ನ ಶರೀರ, ತನ್ನ ದೇಹ ಎಂಬ ಆ ಒಂದು ತೆರೆಯನ್ನು ಹರಿದದರಿಂದ ನಾವು ದೇವರ ಪ್ರಸನ್ನತೆಯಲ್ಲಿ ಹೋಗಿ ಇರುವ, ಅಂದರೆ ಸಮೀಪಿಸುವುದಕ್ಕೆ ನಮಗೆ ಅವಕಾಶವಾಯಿತು. ಯೇಸುವಿನ ದೇಹ ದೇವರ ಚಿತ್ತಕ್ಕೆ ಒಳಪಟ್ಟಿದ್ದು ಮಾತ್ರ ಅಲ್ಲ, ನಾವು ದೇವರ ಸನ್ನಿಧಾನಕ್ಕೆ ಹೋಗುವುದಕ್ಕೆ ದಾರಿ ಮಾಡಿದ್ದು ಮಾತ್ರ ಅಲ್ಲ, ಆ ದೇಹ ನಮ್ಮ ಪಾಪಗಳನ್ನೆಲ್ಲ ತನ್ನ ದೇಹದ ಮೇಲೆ ಹಾಕಿಕೊಂಡು ನಮ್ಮನ್ನು ಪರಿಶುದ್ಧ ಮಾಡುವುದಕ್ಕೆ. ಇಬ್ರಿಯರು 10:10 ಹೇಳುತ್ತದೆ, ಹಾಲೆಲೂಯ, ಆತನ ಶರೀರ ನಮ್ಮ ಶರೀರವನ್ನು ಪರಿಶುದ್ಧ ಮಾಡುವುದಕ್ಕಾಗಿ ಹರಿಯಲ್ಪಟ್ಟಿತ್ತು. To sanctify our body. ಆತನ ಬಾಡಿ ಕೀಳಲ್ಪಟ್ಟಿದ್ದು ನಮ್ಮ ಶರೀರವನ್ನು ಪರಿಶುದ್ಧ ತೊಳೆಯುವುದಕ್ಕಾಗಿ. To be sanctified, our body to be sanctified, God gave his own flesh, own his body ಎಂಬುದಾಗಿ ನೋಡುತ್ತಾ ಇದ್ದೇವೆ. ಹಾಲೆಲೂಯ. ಸೊ ನಾವು ಅದನ್ನು ತಿಳ್ಕೊಳ್ಳಬೇಕು, ನಮ್ಮ ಶರೀರ ಪರಿಶುದ್ಧವಾಗಬೇಕೆಂಬುದಾಗಿ. ಹಾಲೆಲೂಯ. ಆತನು ತನ್ನ ಶರೀರದಲ್ಲಿ, ತನ್ನ ದೇಹದಲ್ಲಿ ಆತನು ಮರಣದ ಕಂಬವನ್ನು ಏರಿ ಪಾಪಗಳನ್ನು ತನ್ನ ಮೇಲೆ ಹಾಕಿಕೊಂಡು, ನೋಡಿ, ಹಳೆ ಒಡನ್ಬಡಿಕೆಯಲ್ಲಿ ನೋಡುವಾಗ ಯಾಜಕ ಕಾಂಡದಲ್ಲಿ ನಾವು ನೋಡುತ್ತಾ ಇದ್ದೇವೆ, ಪಾಪ ನಿವಾರಣೆಕ್ಕಾಗಿ ಒಂದು ಕುರಿಯನ್ನು ತಂದು ಪಾಪ ಮಾಡಿದವರು ತಮ್ಮ ಕೈಗಳನ್ನು ಅದರ ಮೇಲೆ ಇಟ್ಟು ತಮ್ಮ ಪಾಪಗಳನ್ನು ಆ ಮೃಗದಲ್ಲಿ ಅವರು ಟ್ರಾನ್ಸ್ಫರ್ ಮಾಡಿ ಆಮೇಲೆ ಕುರಿಯನ್ನು ವಧಿಸುತ್ತಾ ಇದ್ದರು, ಯಜ್ಞವಾಗಿ ಹೋಮವಾಗಿ ಕೊಡುತ್ತಾ ಇದ್ದರು. ಅರ್ಥ ಏನು? ನಮ್ಮೆಲ್ಲ ಪಾಪ ಮಾಡಿದವನ ಪಾಪಗಳು ಆ ಮೃಗದ ಮೇಲೆ ಹೋಯಿತು. ಆ ಮೃಗವು ಬಲಿಯಾದಾಗ ಪಾಪ ನಿವಾರಣೆ ಆಯಿತು ಎಂಬುದಾಗಿ. ಆದರೆ ಹಾಲೆಲೂಯ, ಯೇಸು ಸ್ವಾಮಿ ಬಂದದ್ದು ಹಾಲೆಲೂಯ ಆ ಬಲಿಯ ಹಾಗೆ ನಮ್ಮ ಪಾಪಗಳನ್ನು ನಮ್ಮ ಶರೀರದಿಂದ ತೆಗೆದು ಆತನ ಮೇಲೆ ಇಟ್ಟು ಆತನು ಕಂಬಕ್ಕೆ ಏರಿದನು ಎಂಬುದಾಗಿ ನೋಡುತ್ತಾ ಇದ್ದೇವೆ. ಹಾಲೆಲೂಯ. ಇದೆಂಥ ದೊಡ್ಡ ಒಂದು ಪ್ರೀತಿಯಾಗಿದೆ. ಹಾಲೆಲೂಯ. ನಮ್ಮ ಶರೀರವನ್ನು, ಓ ಹಾಲೆಲೂಯ, ನಮ್ಮ ಶರೀರಕ್ಕೆ ಬರಬೇಕಾದ ಎಲ್ಲ ಬಾಧೆಗಳನ್ನು ತನ್ನ ಮೇಲೆ ಹಾಕಿಕೊಂಡು ಹಾಲೆಲೂಯ, ತನ್ನ ಬಾಸುಂಡೆಗಳಿಂದ ನಮಗೆ ಗುಣ ಮಾಡುವುದಕ್ಕಾಗಿ ಓ ಬಾಸುಂಡೆಗಳಿಂದ ತುಂಬಲ್ಪಟ್ಟನು. ಹಾಲೆಲೂಯ. ಏಸಪ್ಪ, ಈ ನಿನ್ನ ಮಹಾಪ್ರೀತಿಯಪ್ಪ, ನಮ್ಮ ದೇಹ ಪಾಪದಲ್ಲಿ ಹುಟ್ಟಿ ಬೆಳೆದು ಪಾಪದ ಶರೀರವನ್ನು ನೀನು ಬಿಡಿಸುವುದಕ್ಕಾಗಿ, ಪರಿಶುದ್ಧ ಮಾಡುವುದಕ್ಕಾಗಿ ಈ ಶರೀರದಿಂದ ಮಾಡಲ್ಪಟ್ಟ ಎಲ್ಲ ಪಾಪಗಳು, ಅನ್ಯಾಯಗಳನ್ನು ನಿನ್ನ ಮೇಲೆ ಹಾಕಿಕೊಂಡು, ನಿನ್ನ ದೇಹದ ಮೇಲೆ ಹೊತ್ತುಕೊಂಡು ಶಿಲುಬೆಯ ಕಂಬವನ್ನು ನೀನೇ ಏರಿದೆ ಸ್ವಾಮಿ. ನೀನೇ ನಮ್ಮ ಪಾಪಗಳನ್ನು ಹೊತ್ತದಕ್ಕಾಗಿ ಸ್ತೋತ್ರ. You yourself voluntarily you took, Lord. ಅಪ್ಪ ಯೇಸುವೆ, ಅಪ್ಪ ಯೇಸುವೆ, ನಿಮಗೆ ಸ್ತೋತ್ರ ಸ್ವಾಮಿ. ಈ ತ್ಯಾಗಕ್ಕಾಗಿ, ಈ ಬಲಿದಾನಕ್ಕಾಗಿ ನಿಮಗೆ ಸ್ತೋತ್ರ. ನಿಮ್ಮ ದೇಹಕ್ಕಾಗಿ ಸ್ತೋತ್ರ. ನಿಮ್ಮ ದೇಹಕ್ಕೆ ನಾವು ನಂಬಿಗಸ್ತರಾಗಿ, ನಿಮ್ಮ ದೇಹವನ್ನು ನಾವು ಅಪ್ಪ ನಾವು ಬಿಟ್ರೆ ಮಾಡದೆ, ನಿಮ್ಮನ್ನು ನಾವು ಅಳ್ಳಗಳೆಯದೆ ಏಸಪ್ಪ, ನಿಮ್ಮ ದೇಹಕ್ಕೆ ನಾವು ಅಪ್ಪ ಸ್ತೋತ್ರ ನಂಬಿಗಸ್ತರಾಗಿ ಜೀವನ ಮಾಡುವುದಕ್ಕೆ ನಮಗೆ ಕೃಪೆ ಕೊಡು ಸ್ವಾಮಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸ್ನೇಹಿತರೆ, ದೇವರ ದೇಹವು ಕೀಳಲ್ಪಟ್ಟಿತ್ತು ನಮ್ಮ ದೇಹವನ್ನು ಪರಿಶುದ್ಧ ಮಾಡುವುದಕ್ಕಾಗಿ. ಹಾಲೆಲೂಯ. ಈ ಒಂದು ಪ್ರೀತಿ ಮಹಾ ದೊಡ್ಡ ಪ್ರೀತಿ. ನಮ್ಮ ಶರೀರವನ್ನು ಗುಣಪಡಿಸುವುದಕ್ಕಾಗಿ ಆತನು ತನ್ನ ಶರೀರವನ್ನು ಹರಿಯುವುದಕ್ಕೂ ವಧಿಸಲ್ಪಡುವುದಕ್ಕೂ ಶಿಲುಬೆಯ ಕಂಬದ ಮೇಲೆ ಏರಿದನು ಎಂಬುದಾಗಿ ನೋಡುತ್ತಾ ಇದ್ದೇವೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.